Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಶ್ರೀನಿವಾಸಪುರದಲ್ಲಿ ಶ್ರೀ ಮಹಾಯೋಗಿ ವೇಮನ ಜಯಂತಿ ಆಚರಣೆ. ಶ್ರೀನಿವಾಸಪುರ ತಾಲೂಕು ಕಚೇರಿ ಆವರಣದಲ್ಲಿ ಮಹಾಯೋಗಿ ಶ್ರೀ ವೇಮನ ಅವರ 613ನೇ ಜಯಂತಿಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಜಿಎನ್ ಸುಧೀಂದ್ರರವರು ಮಾತನಾಡಿ, ವೇಮನ ಅವರ ಆದರ್ಶಗಳನ್ನು ತಿಳಿಸಿ ಅವುಗಳನ್ನು ಎಲ್ಲರ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು. ಶ್ರೀ ಮಹಾಯೋಗಿ ವೇಮನರೆಡ್ಡಿ ಜನಸಂಘದ ಜಿಲ್ಲಾ ಮುಖಂಡ ನಂಬಿಹಳ್ಳಿ ಶ್ರೀರಾಮರೆಡ್ಡಿ ಮಾತನಾಡಿದರು. ಮಹಾಯೋಗಿ ವೇಮನರೆಡ್ಡಿ ಜನಸಂಘದ ತಾಲೂಕು ಅಧ್ಯಕ್ಷ ಗೌನ್ಪಲ್ಲಿ ರಾಜಾರೆಡ್ಡಿ, ಗೌರವಾಧ್ಯಕ್ಷ ವಾಲಿರೆಡ್ಡಿ, ಉಪಾಧ್ಯಕ್ಷರಾದ ಸುಬ್ಬಾರೆಡ್ಡಿ, ವೆಂಕಟರಾಮರೆಡ್ಡಿ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಗೌನ್ಪಲ್ಲಿ ನರಸಿಂಹಾರೆಡ್ಡಿ, ಜಂಟಿ ಕಾರ್ಯದರ್ಶಿ ಮೋಹನ್ ರೆಡ್ಡಿ, ಸಂಘಟನಾ ಕಾರ್ಯದರ್ಶಿ ವಿನೋದ್, ಖಜಾಂಚಿ ವೆಂಕಟಸ್ವಾಮಿ, ಸಂಘದ ನಿರ್ದೇಶಕರಾದ ಚಿಕ್ಕ ವೆಂಕಟರಮಣಾರೆಡ್ಡಿ, ಬೈರಾರೆಡ್ಡಿ, ಆನಂದ್, ವೆಂಕಟರಮಣಾರೆಡ್ಡಿ, ನಾರಾಯಣರೆಡ್ಡಿ, ವೇಮಾರೆಡ್ಡಿ, ಮಲ್ಲಿರೆಡ್ಡಿ ಹಾಗೂ ಸಮುದಾಯದ ಮುಖಂಡರು, ತಾಲೂಕು ಆಡಳಿತ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ವೇಮನ ಜಯಂತಿಗೆ ನೀವು ಇದು ಮಾಡಿಕೊಡ್ಬೇಕು ಅಂತ ಮಾಡಿಕೊಂಡ್ರು. ಮತ್ತು ನಮ್ಮ ಕೋಲಾರ ತಾಲೂಕಿನ ಡಿಸ್ಟಿಕ್ ಅವರೆಲ್ಲ ಬಂದಿದ್ದರು. ಅವರೆಲ್ಲ ಪ್ರಭಾಕರ್ ರೆಡ್ಡಿ ಅಂತ ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಅವರು, ಅವರಿಂದ ಎಲ್ಲ ನಮಗೆಲ್ಲ ವೇಮನ ಜಯಂತಿ ಎಲ್ಲ ಮಾಡಿಸಿ ಇದು ಮಾಡಿದ್ವಿ. ಇವತ್ತು ನಮಗೆ ಇಲ್ಲಿ ತಹಸೀಲ್ದಾರ್ ಅವರು 613ನೇ ಜಯಂತಿ ಮಾಡ್ತಾರೆ. ನಮ್ಮ ಅಲ್ಲಿ ನಮ್ಮ ಕುಲಬಾಂಧವರೆಲ್ಲ ಬಂದಿದ್ದಾರೆ. ಅವರಿಗೆಲ್ಲ ನಮಸ್ಕಾರ.
ಮಹಾಯೋಗಿ ವೇಮನ ಜಯಂತಿ ಕಾರ್ಯಕ್ರಮವನ್ನು ಈ ದಿವಸ ನಮ್ಮ ಶ್ರೀನಿವಾಸಪುರ ತಾಲೂಕು ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಇಷ್ಟು ದಿವಸ ನಮ್ಮ ಶ್ರೀನಿವಾಸಪುರ ತಾಲೂಕಲ್ಲಿ ಸರ್ಕಾರದ ಮಟ್ಟಿಗೆ ನಮ್ಮ ತಹಸೀಲ್ದಾರ್ ಸಾಹೇಬರು, ಯಾರು ತಹಸೀಲ್ದಾರ್ ಇದ್ರೆ ಅವರು ಸಾಹೇಬರು, ಅವರ ನೇತೃತ್ವದಲ್ಲಿ ಸರ್ಕಾರದ ಜಯಂತಿ ಥರ ಆಚರಣೆ ಮಾಡ್ತಾ ಇದ್ರು. ಈ ವರ್ಷ ನಾವು ನಮ್ಮ ವೇಮನ ಕುಲಬಾಂಧವರು ತಾಲೂಕಿನಲ್ಲಿ ಎಲ್ಲೆಲ್ಲಿದ್ದಾರೆ, ಯಾವ ಊರಲ್ಲಿದ್ದಾರೆ ಅನ್ನೋದನ್ನ ಸುಮಾರು ನಾವು ಒಂದು 2-3 ತಿಂಗಳಿಂದ ಪತ್ತೆ ಹಚ್ಚಿ ಅವನ್ನೆಲ್ಲ ಒಂದು ಒಗ್ಗೂಡಿಸಿ, ಅವರಲ್ಲೆಲ್ಲ ಒಗ್ಗೂಡಿಸಿ ಒಂದು ಸಮಿತಿಯನ್ನು ರಚನೆ ಮಾಡಿ, ಆ ಕಮಿಟಿಯಲ್ಲಿ ಊರು ವೈಸ್ ಪ್ರಾಧಾನ್ಯತೆ ಕೊಟ್ಟು ಒಂದು ಕಮಿಟಿಯನ್ನು ರಚನೆ ಮಾಡಿದ್ದೀವಿ. ಆ ಕಮಿಟಿಯಲ್ಲಿ ನಮ್ಮ ರಾಜಾರೆಡ್ಡಿ ಅವರನ್ನ ತಾಲೂಕು ಅಧ್ಯಕ್ಷರನ್ನಾಗಿ ಮಾಡಿ, ಉಳಿದಂತೆ ಹಿರಿಯರನ್ನ ಗೌರವಾಧ್ಯಕ್ಷರು ವೆಂಕಟರಾಮರೆಡ್ಡಿಯಣ್ಣ, ಪ್ರಧಾನ ಕಾರ್ಯದರ್ಶಿ ನರಸಿಂಹರೆಡ್ಡಿ, ಈ ಥರ ಒಂದು ಕಮಿಟಿ ಮಾಡಿ, ಆ ಕಮಿಟಿಯನ್ನ ಒಳಗೊಂಡಂತೆ ಮೊನ್ನೆ ಪೂರ್ವಭಾವಿ ಸಭೆಗೆ ನಮ್ಮ ತಹಸೀಲ್ದಾರ್ ಸಾಹೇಬರು ನಮ್ಮ ಕಮಿಟಿಯವನ್ನೆಲ್ಲ ಕರೆಸಿ, ಇಲ್ಲಿ ವೇಮನ ಜಯಂತಿ ಯಾವ ಥರ ಆಚರಣೆ ಮಾಡಬೇಕು, ನೀವು ಯಾವ ಯಾವ ಥರ ಹೇಳಿದ್ರೆ ಆ ಥರ ಆಚರಣೆ ಮಾಡೋಣ ಅಂತೇಳಿ ಪೂರ್ತಿ ಮನಸ್ಸಿನಿಂದ ಅವರು ನಮಗೆ ಹೇಳಿದ್ರು. ನಾವು ಇಲ್ಲ ತಾಲೂಕು ಕಚೇರಿಯಲ್ಲಿ ಪ್ರಪ್ರಥಮ ಬಾರಿಗೆ ನಾವು ಮಾಡ್ತಾ ಇದ್ದೀವಿ. ನಾವು ಎಲ್ಲ ಕುಲಬಾಂಧವರು ಬಂದಂತೆ ತಾಲೂಕು ಕಚೇರಿಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿ ಮುಂದಿನ ದಿವಸಗಳಲ್ಲಿ ಪಂಚಾಯತ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಾವು ಮಾಡೋಣ ಅಂತೇಳಿ ನಾವು ಸಾಹೇಬರಿಗೆ ಆಶ್ವಾಸನೆ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಈ ದಿವಸ ಇಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ವೇಮನ ಜಯಂತಿ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದೀವಿ ಸರ್.